ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಮನೆಯಲ್ಲಿ Chapati ಉಳಿದಿದ್ರೆ ಅದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಈ ರೀತಿ ಮಾಡಿ ನೋಡಿ. Chapati ಬೇಕು ಅಂತಾನೆ ನೀವು ಉಳಿಸ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ಮೊದಲು ಇಲ್ಲಿ ನೋಡಿ, ನಾನು ಎರಡು Chapati ತಗೊಂಡಿದ್ದೀನಿ. ನೀವು ಎಷ್ಟು ಬೇಕಿರೂ ತಗೋಬೋದು, ಇಷ್ಟು ಅಂತ ಅಳತೆ ಏನಿಲ್ಲ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ಹಾಕುವಾಗ ಮೊದಲು ಈ ರೀತಿ ನಾಲ್ಕು ಭಾಗ ಮಾಡಿಕೊಂಡು ಹಾಕ್ಕೊಳ್ಳಿ. ಇಲ್ಲಿ ನಾನಿಲ್ಲಿ ಎರಡೇ Chapati ಇರೋದು, ಬೇಕಿದ್ರೆ ಕೈಯಲ್ಲೇ ಮಾಡ್ಬೋದು, ನಿಮಗೆ ತೋರಿಸೋದಕ್ಕೋಸ್ಕರ ಮಾತ್ರ ಈ ರೀತಿ ಮಾಡ್ತಾ ಇದ್ದೀನಿ. ಅಂದರೆ ತುಂಬ Chapati ಇದ್ದರೆ ಒಮ್ಮೆಲೆ ಹಾಕ್ಬಿಟ್ಟು ಈ ರೀತಿ ಮಾಡಬಾರ್ದು. ಇದನ್ನು ಹುಡಿ ಮಾಡಬಾರ್ದು, ಜಸ್ಟ್ ಒಂದು ರೌಂಡ್ ತಿರುಗಿಸಿದ್ರೆ ಸಾಕು. ನೋಡಿ, ಈ ರೀತಿ ಆದರೆ ಸಾಕು, ಹುಡಿ ಹುಡಿ ಆಗಬಾರ್ದು, ಈ ರೀತಿ ಬಂದರೆ ಸಾಕು. ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡ್ಕೊಳ್ಳಿ. ಪ್ಯಾನ್ ಬಿಸಿ ಆದಮೇಲೆ ಅದಕ್ಕೆ ಎಣ್ಣೆ, ತೆಂಗಿನೆಣ್ಣೆ ಉಪಯೋಗಿಸಿರೋದು ಎರಡು ಟೀ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ಅದು ಬಿಸಿ ಆದಮೇಲೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ ಹಾಕ್ಬಿಟ್ಟು ಇದನ್ನು ಬಿಸಿ ಮಾಡ್ತಾ ಇದ್ದೀನಿ. ಇಲ್ಲಿ ಚಪಾತಿಗೆ ನಾವು ಆಲ್ರೆಡಿ ಉಪ್ಪು ಹಾಕಿರ್ತೀವಿ, ಆದ ಕಾರಣ ಇದಕ್ಕೆ ಸಪ್ರೇಟಾಗಿ ಉಪ್ಪು ಹಾಕ ಹಾಕಬೇಕಾದ ಅವಶ್ಯಕತೆ ಇಲ್ಲ. ಜಸ್ಟ್ ಮೆಣಸಿನ ಹುಡಿ ಮಾತ್ರ ಸ್ವಲ್ಪ ಫ್ರೈ ಆದರೆ ಸಾಕು, ಬಿಸಿ ಆದರೆ ಸಾಕು, ಫ್ರೈ ಅಲ್ಲ, ಬಿಸಿ ಆದರೆ ಸಾಕು. ನೆಕ್ಸ್ಟ್ ನೋಡಿ, ಇದು ಚೆನ್ನಾಗಿ ಕರೆಕ್ಟಾಗಿ ಬಂದಿದೆ. ಇದಕ್ಕೆ ನಾವಿಲ್ಲಿ ಹುಡಿ ಮಾಡಿಟ್ಟಿರುವಂತಹ Chapati ಇದೆಯಲ್ವ, ಅದನ್ನು ಹಾಕ್ತಾ ಇದ್ದೀನಿ. ಇನ್ನು ಇದನ್ನು ನಾವು ಈ ಮೆ ಆಯಿಲಲ್ಲಿ ಕರೆಕ್ಟಾಗಿ ಇದು ಹುರಿಬೇಕು. ಅಂದರೆ ಒಳ್ಳೆ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ Chapati ಬರಬೇಕು, ಆ ರೀತಿ ಇದನ್ನು ಬಿಸಿ ಮಾಡಬೇಕು. ಇದೇ ರೀತಿ ಕೈ ಆಡಿಸ್ತಾ ಬಂದರೆ ಸಾಕು, ಆವಾಗ ಅದು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಒಳ್ಳೆ ಕ್ರಿಸ್ಪಿಯಾಗಿ ಬಂದರೆ ಚೆನ್ನಾಗಿರುತ್ತೆ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೆ ಆ ರೀತಿ ಮಾಡ್ಕೊಳ್ಳಿ. ಮಸಾಲ ಅಂದರೆ ಮೆಣಸಿನ ಹುಡಿ ಇದೆಯಲ್ವ, ಅದೆಲ್ಲ ಕಡೆ ಕೂಡ ಸಿಗಬೇಕು ಚಪಾತಿಗೆ. ನೋಡಿ, ಈ ರೀತಿ ಬಂದಿದೆ, ಕ್ರಿಸ್ಪಿಯಾಗಿ ಬಂದಿದೆ. ನೋಡಿ, ಈ ರೀತಿ ಬರಬೇಕು, ಸಾಕು. ನಾನು ಇದನ್ನು ತೆಗಿತಾ ಇದ್ದೀನಿ. ನೆಕ್ಸ್ಟ್ ಅದೇ ಪ್ಯಾನಿಗೆ ಪುನಃ ಒಂದು ಟೀ ಸ್ಪೂನ್ನಷ್ಟು ಎಣ್ಣೆ, ತುಂಡು ಮಾಡಿಟ್ಟಿರುವಂತಹ ಈರುಳ್ಳಿ ಒಂದು, ಕರಿಬೇವು ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಹುರಿಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕಾದ ಅವಶ್ಯಕತೆ ಇಲ್ಲ, ಸ್ವಲ್ಪ ಬಾಡಿದ ರೀತಿ ಆದರೆ ಸಾಕು. ಈ ರೀತಿ ಕೈ ಆಡಿಸ್ತಾ ಇರಿ. ನೋಡಿ, ಇಷ್ಟಾದರೆ ಸಾಕು, ಇದು ಕರೆಕ್ಟ್ ಆಗಿದೆ. ಫ್ರೈ ಆಗಿ ಸಿಗಬೇಕಾದ ಅವಶ್ಯಕತೆ ಏನಿಲ್ಲ. ಆಮೇಲೆ ಇದಕ್ಕೆ ತುಂಡು ಮಾಡಿಟ್ಟಿರುವಂತಹ ಟೊಮೆಟೊ ಕೂಡ ಒಂದು ಹಾಕ್ತಾ ಇದ್ದೀನಿ. ಇದು ಕೂಡ ಅದೇ ರೀತಿ ಸ್ವಲ್ಪ ಬೇಯಬೇಕು, ಒಳ್ಳೆ ಸ್ಮ್ಯಾಶ್ ಆಗಿ ಸಿಗಬೇಕು ಮಸಾಲ ನಮಗೆ. ನೋಡಿ, ಇದು ಸ್ವಲ್ಪ ಆಗಿದೆ. ಇನ್ನು ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಅರಿಶಿನ ಹುಡಿ, ಅದೇ ರೀತಿ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಹುಡಿ, ಮೆಣಸಿನ ಹುಡಿ ಕೂಡ ಕಾಲು ಟೀ ಸ್ಪೂನ್ ಹಾಕ್ತೀನಿ. ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ನಾವಿಲ್ಲಿ ಮೆಣಸಿನ ಹುಡಿ ಹಾಕ್ಕೊಂಡಿದ್ದೀವಿ ಚಪಾತಿಗೆ, ಆದ ಕಾರಣ ಜಾಸ್ತಿ ಸ್ಪೈಸಿ ಬೇಕಿದ್ರೆ ಮಾತ್ರ ಇದಕ್ಕೆ ಪುನಃ ಹಾಕೋಬೋದು, ತೊಂದರೆ ಏನಿಲ್ಲ. ಇನ್ನು ಇದಕ್ಕೆ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಳ್ಳಿ, ನೋಡಿಕೊಂಡು ಹಾಕೋಬೇಕು. ಎಲ್ಲ ಇದೇ ರೀತಿ ಮಿಕ್ಸ್ ಮಾಡ್ತಾ ಬನ್ನಿ.
ಫೈನಲ್ ಆಗಿ ನಾನು ಇದಕ್ಕೆ ಎರಡು ಟೀ ಸ್ಪೂನ್ನಷ್ಟು ಟೊಮೆಟೊ ಸಾಸ್ ಅಥವಾ ಟೊಮೆಟೊ ಕೆಚಪ್ ಹಾಕೋಬೇಕು. ಅದು ಕೂಡ ಹಾಕುವ ಅಂದರೆ ಇದಕ್ಕೆ ನೀರ ಸಪ್ರೇಟಾಗಿ ಹಾಕೋಬಾರ್ದು, ಇಷ್ಟೇ ಸಾಕು, ಇಷ್ಟೇ ಗ್ರೇವಿ ಇದ್ದರೆ ಸಾಕು, ಜಾಸ್ತಿ ನೀರೇನು ಇರಬಾರ್ದು. ನೋಡಿ, ಕೊನೆಯದಾಗಿ ನಾನಿಲ್ಲಿ ಕಾಲು ಟೀ ಸ್ಪೂನ್ನಷ್ಟು ಗರಂ ಮಸಾಲ ಕೂಡ ಹಾಕ್ಬಿಟ್ಟು ಈ ಮಸಾಲಾನ ಈ ರೀತಿ ಮಿಕ್ಸ್ ಮಾಡ್ತೀನಿ. ನೋಡಿ, ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದು ಸಿಕ್ಕಿದೆ ನಮಗೆ. ಮಸಾಲ ಉಪ್ಪು ಕರೆಕ್ಟಾಗಿದ್ದರೆ ಚೆಕ್ ಮಾಡ್ಕೊಳ್ಳಿ. ನೋಡಿ, ರೋಸ್ಟ್ ಆಗಿ ಈ ರೀತಿ ಸಿಗಬೇಕು, ಗ್ರೇವಿ ಥರ ಬೇಡ, ಇಷ್ಟಿದ್ರೆ ಸಾಕು. ಇನ್ನು ಇದಕ್ಕೆ ನಾವು ಅವಾಗ ಕ್ರಿಸ್ಪಿಯಾಗಿ ಮಾಡಿಟ್ಟಿರುವಂಥ Chapati ಇದೆಯಲ್ವ, ಇದನ್ನು ಒಂದ್ಸಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಜಾಸ್ತಿ ಹೊತ್ತು ಇಡಬೇಕಾದ ಅವಶ್ಯಕತೆ ಏನಿಲ್ಲ, ಅಂದರೆ ಬಿಸಿ ಬಿಸಿಯಾಗಿದ್ರೆ ಸಾಕು. ಒಂದ್ಸಲ ನೋಡಿ ಇಷ್ಟಾದರೆ ಸಾಕು, ಯಾಕಂದರೆ ಅದು ಕ್ರಿಸ್ಪಿಯಾಗಿರುತ್ತೆ. ಜಾಸ್ತಿ ಹೊತ್ತು ಪುನಃ ಮಾಡಿದರೆ ಅದು ಸಾಫ್ಟ್ ಆಗುತ್ತೆ. ಸ್ಟವ್ ಆಫ್ ಮಾಡಿಬಿಟ್ಟು ಕೂಡಲೇ ಇದನ್ನೊಂದು ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಳ್ಳಿ. ನೋಡಿ, ರುಚಿಯಾಗಿರುವಂತಹ ಒಂದು ಉಳಿದಿರುವ ಚಪಾತಿಯಲ್ಲಿ ಮಾಡಿರುವಂತಹ Chapati, Chilly chapati ಇಲ್ಲಿ ರೆಡಿ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. Okay, thank you.